ಸರ್ ಸರ್ ಹಂಗೆ ಒಂದು ಓಕೆ ಸರ್.
ಸರ್ ಎಲ್ಲಿ ನೋಡಿ ಸರ್. ಓಕೆ ಸರ್ ಇಲ್ಲಿ ನೋಡಿ. ಓಕೆ ready sir, ready ready sir, ready
ಇನ್ಯಾರು ಹಾಡು ಹೇಳೋರು ಬನ್ರಿ, ಒಂದು ಹಾಡು ಹೇಳ್ತಾ ಇರ್ರಿ. ಅಲ್ಲಿ ಸನ್ಮಾನ ನಡೀತಾ ಇರ್ತದೆ, ಇಲ್ಲಿ ಕಾರ್ಯಕ್ರಮ ನಡೀತಾ, ಎರಡು ನಡೀತದೆ.
ready sir.
ಇಲ್ಲ ಅವರೆಲ್ಲ ಮುಸ್ತಾಗಿ ಯಾಕೆ?
Ready sir.
ಹಿಂದೆ ಬರ್ಬೇಕಾ ಸರ್? ಹಿಂದೆ ಬಂದ್ಬಿಟ್ಟು.
Okay ready sir. Madam ready. ಇಲ್ಲಿ ನೋಡಿ, ಹಾಗೆ ಇರಲಿ, ಹಾಗೆ ಇರಲಿ. Okay sir.
Okay sir.
ಚಪ್ಪಾಳೆ ನಿಲ್ಬಾರ್ದು, ಯಾಕಂದ್ರೆ ನಿಜವಾದ ಸಾಧಕಿಯರಿಗೆ ಇಲ್ಲಿ ಸನ್ಮಾನ ಮಾಡ್ತಾರೆ.
ಹಾಂ ಓಕೆ ರೆಡಿ ಸರ್. ಇಲ್ಲಿ ನೋಡಿ. ಓಕೆ ready sir. Ready sir. ನೋಡಿ ನೋಡಿ.
ಅಣ್ಣಯ್ಯನ ಅರಮನೆಯ ನಿಂಬಿಯ
ನೋಡಿ ಸರ್.
ನಿಂಬಿಯ ಬನಾದ ಮ್ಯಾಗಡ ಚಂದ್ರಮ ಚೆಂಡಾಡಿದ ನಿಂಬಿಯ.
ನೋಡಿ ಸರ್.
100-150ಕ್ಕೂ ಹೆಚ್ಚು ಆಶಾಕರ್ತರನ್ನ ನಾವು ಕರೆದಿದ್ದೀರಿ. ಸೊ ಇವತ್ತು ನಮಗೆ ಆಶಾಕರ್ತರ ಪ್ರತಿ ವರ್ಷನೂ ನಾವು ವಿಶ್ವ ಮಹಿಳಾ ದಿನಾಚರಣೆಯನ್ನು ಪ್ರತಿ ವರ್ಷ KR Foundation ವತಿಯಿಂದ ನಾವು ನಡೆಸ್ತಾನೆ ಬರ್ತಿದ್ದೀರಿ. ಈ ವರ್ಷ ನಾವು ಪರ್ಟಿಕ್ಯುಲರ್ ಆಗಿ ನಾವು ಆಶಾ Workers ನ ನಾವು ಆಯ್ಕೆ ಮಾಡಿದ್ದೀರಿ. ಯಾಕಂದ್ರೆ ನಮಗೆ ಬಹಳ ಶ್ರಮಜೀವಿಗಳು, ಬಹಳ ಒಂದು ಕಷ್ಟಪಟ್ಟು ಹಗಲು ರಾತ್ರಿ ಅನ್ನೋದು ನೋಡ್ದಿರಾ ಒಂದು ಹಳ್ಳಿಗಳಲ್ಲಿ, ಇವತ್ತು ಹಳ್ಳಿಗಳಲ್ಲಿ ಎಲ್ಲ ಹಳ್ಳಿನಲ್ಲೂ ಡಾಕ್ಟರ್ಸ್ ಇಲ್ಲ, ಬಟ್ ಹಳ್ಳಿಗಳಲ್ಲಿ Asha Workers ಅಂತಿರ್ತಾರೆ. ಸೊ ಅವರು ಒಂದು ಕಾಯಿಲೆಗಳಿಗಾಗಿರ್ಬೋದು ಪ್ರತಿಯೊಂದಕ್ಕೂ ಒಂದು ಮೆಡಿಸಿನ್ಸ್ ಕೊಡ್ತಾರೆ. ಪ್ರೆಗ್ನೆಂಟ್ ಲೇಡೀಸ್ನ ಹಾಸ್ಪಿಟಲ್ ಕರ್ಕೊಂಡೋಗಿ ಇದು ಮಾಡ್ತಾರೆ, ಹೊಸ ಮಗುಗೆ ಜನ್ಮ ನೀಡಿಸ್ತಾರೆ. ಸೊ ಈ ರೀತಿ ಅವರ ಅಪಾರವಾದ ಒಂದು ಇದಿದೆ, ಅವ್ರದ್ದು ಕೊಡುಗೆ ಇದೆ ನಮ್ಮ ಸಮಾಜಕ್ಕೆ. ಸೊ ಈ ರೀತಿ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಇವಾಗ ನಮಗೆ ಗೌರ್ಮೆಂಟಲ್ಲಿ ಏನಾಗಿದೆ, ಎಲ್ಲ ಕಡೆನೂ ಒಂದೊಂದು ಸ್ಥಾನ ಅಂತಿದೆ, ಒಂದೊಂದು ಪರ್ಟಿಕ್ಯುಲರ್ ಆಗಿ ಒಂದೊಂದು ಪೊಸಿಷನ್ ಅಂತ ಪೋಸ್ಟ್ ಅಂತಿದೆ. ಬಟ್ ಆಶಾ ವರ್ಕರ್ಸ್ಗೆ ಎಲ್ಲೂ ಒಂದು ಗುರ್ತಿಸೋರು ಯಾರೂ ಸಿಗ್ತಿಲ್ಲ. ಸೊ ಈ ರೀತಿ ನಾವು ನಮ್ಮ ಈ ಮೂಲಕ ಇವ್ರನ್ನ ನಾವು ಗುರುತಿಸಿ ಇವ್ರು ಮಾಡ್ತಿರೋ ಒಂದು ಸಮಾಜ ಸೇವೆಗೆ, ಇವ್ರು ಮಾಡ್ತಿರೋ ಒಂದು ಪ್ರತಿಯೊಂದು ಕೆಲಸಕ್ಕೂ ಒಂದು ಗೌರವ ನೀಡಬೇಕೆಂದು ಇವತ್ತು ಇವ್ರನ್ನ ಕರೆದು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತೀವಿ.